ನಮಸ್ಕಾರ ಸ್ನೇಹಿತರೆ, welcome back to our channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಇವತ್ತಿಂದು ನವರಾತ್ರಿಯ 7ನೇ ದಿನದ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ಇವತ್ತು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. 4 ಓ ಕ್ಲಾಕ್ ಹೀಗೆ ಎದ್ದೇಳ್ತಾ ಇದ್ವಿ. ಆ್ಯಕ್ಚುಲಿ ಅದೇನೋ ಗೊತ್ತಿಲ್ಲ, ಎಚ್ಚರನೇ ಆಗಿಲ್ಲ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಒಂದೇ ಸರಿ ಎಚ್ಚರ ಆದಾಗ ಅಲಾರಾಮ್ ಇಟ್ಟಿದ್ದೆ ನಾನು. 3 ಓ ಕ್ಲಾಕ್ 3:10ಗೆ ಅಲಾರಾಮ್ ಇಟ್ಟಿರ್ತೀನಿ. ಸ್ವಲ್ಪ ನೋಡಿ ಮಲಗಿಬಿಟ್ರೆ ಮುಗಿದೇ ಹೋಯಿತು. ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ. ಅದನ್ನು ನೋಡಿಕೊಂಡು ಹಾಗೆ ಮಲಗಿದ್ವಂದರೆ ಎಚ್ಚರನೇ ಆಗಲ್ಲ. ಅದೇನೋ ಪುಣ್ಯ ಅನಿಸುತ್ತೆ ನನಗೆ. ಅದು 4:20ಗೆ ಅಂದರೆ ಬಡ್ದು ಎಬ್ಬಿಸೋ ಥರ ಫೀಲ್ ಆಗಿಬಿಡ್ತು. ಎದ್ಬಿಟ್ಟು ಪಕ್ಕನೆ ಎದ್ದು ನೋಡ್ತೀನಿ, ಟೈಮ್ ಆಗಿಬಿಟ್ಟಿತ್ತು. ಬೇಗ ಬೇಗ ಎದ್ದು ಫಟ ಫಟ ಅಂತ ಕೆಲಸ ಮುಗಿಸ್ಕೊಂಡು 5:30 ಒಳಗಡೆನೇ ಮುಗಿಸ್ಕೋಬೇಕು ಪೂಜೆ ಅಂಥೇಳಿ ನಾವು ಹೊರಟ್ವಿ. ಎದ್ದು ಆ್ಯಸ್ ಯೂಶ್ವಲ್ ನಾವು ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ಬೇಗ ಆಗುತ್ತೆ. ಅದು ನಾವು ಫಾಸ್ಟಾಗಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಬೇಗ ಆಗುತ್ತೆ ಬೆಳಗ್ಗೆನೇ. ಎದ್ದು ಆ್ಯಸ್ ಯೂಸ್ವಲ್ ರಂಗೋಲಿ ಎಲ್ಲ, ಬಾಗಿಲೆಲ್ಲ ಹೊಸಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಈ ಕಡೆ ನಮ್ಮ ಸಿಸ್ಟರು ಕಸ ಎಲ್ಲ ಗುಡಿಸ್ಕೊಂಡು ಕಲ್ಲೆಲ್ಲ ಒರೆಸಿ ಅವಳು ಸ್ನಾನಕ್ಕೆ ಹೋಗ್ತಾಳೆ. ನಾನು ಬಾಗಿಲ ಪೂಜೆ ಎಲ್ಲ ಮಾಡಿಕೊಂಡು ನಾನು ಸ್ನಾನಕ್ಕೆ ಹೋಗ್ತೀನಿ. ಈ ಥರ ನಾವು ಬೆಳಗ್ಗೆ ಮಾಡ್ಕೊಂಡು ಬಿಡ್ತೀವಿ. ಹೀಗಾಗಿ ಬೇಗ ಆಗಿಬಿಡುತ್ತೆ ನಮ್ಮದು. ಒಂದು ಹಾಫ್ ಆ್ಯನ್ ಅವರ್ ಅಷ್ಟೊತ್ತಲ್ಲಿ, ಹಾಫ್ ಆ್ಯನ್ ಅವರ್ 1 ಅವರ್ ಅಷ್ಟೊತ್ತರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಡ್ತೀವಿ. ಅಷ್ಟೊಂದೇನು ಲೇಟ್ ಆಗಲ್ಲ ನಮಗೆ ಪೂಜೆಗೆ ಹೋಗೋದಕ್ಕೆ. ಅದೊಂದು ದೂರ ಇಲ್ಲ ಅಲ್ವಾ. ಬನ್ನಿ ಮರ, ಶಮಿ ವೃಕ್ಷ ಅಂತಲೇ ಹೇಳ್ತಾರೆ. ಬನ್ನಿ ಮರ ಮತ್ತು ಶಮಿ ವೃಕ್ಷ. ನಮ್ಮೂರ ಕಡೆಲ್ಲ ಬನ್ನಿ ಗಿಡ ಬನ್ನಿ ಗಿಡ ಅಂತ ಹೇಳ್ತೀವಿ ವಿಲೇಜ ಕಡೆ ಎಲ್ಲ. ಸೊ ನಮ್ಮದು ಉತ್ತರ ಕರ್ನಾಟಕ, ನಾವು ಹುಬ್ಳಿಯವರು. ಸ್ವಲ್ಪ ಭಾಷೆ ನಂದು ಬೆಂಗಳೂರ್ದು ಮತ್ತು ಸ್ವಲ್ಪ ಹುಬ್ಳಿ ಭಾಷೆ ಮಿಕ್ಸ್ ಆಗುತ್ತೆ. ನಾನು ಫಸ್ಟಲ್ಲಿ ಬ್ಯಾಂಗ್ಳೂರಲ್ಲಿದ್ದೆ, ಅಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದು. ಇವಾಗ ಆಫ್ಟರ್ ಮ್ಯಾರೇಜ್ ನಾನು ಹುಬ್ಳಿಲೇ ಇರೋದು, ಇಲ್ಲೇ ವರ್ಕ್ ಮಾಡ್ತಾ ಇರೋದು.
ಬೆಂಗಳೂರು.
ಸ್ವಲ್ಪ ಭಾಷೆ ಮಿಕ್ಸ್ ಇರುತ್ತೆ ನಮ್ಮದು. ಹಾಂ, ರಂಗೋಲಿನೆಲ್ಲ ಸಿಂಪಲಾಗಿ ರಂಗೋಲಿ ಬಿಡಿಸ್ಕೊಂಡು ಈ ಥರನೇ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಅಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಫುಲ್ ವಿಡಿಯೋ ಎಲ್ಲ, ರಂಗೋಲಿ ಹಾಕೋದು, ಪೂಜೆದು, ವ್ಲಾಗ್ನ ಸೇರಿ ಎಲ್ಲ ಮಿಕ್ಸ್ ಹಾಕೋದಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ ಅಂಥೇಳಿ ನಾನು ಅಷ್ಟೇ ಫಾಸ್ಟಾಗಿ ತೋರಿಸ್ಕೊಂಬಿಡ್ತೀನಿ. ಇಲ್ಲಾಂದರೆ ವಿಡಿಯೋನ ಕಟ್ ಮಾಡಿ ಎಷ್ಟು ಬೇಕೋ ಅಷ್ಟು ಹಾಕ್ಬಿಡ್ತೀನಿ. ಇವನು ನನ್ನ ಮಗ ಬಂದ, ವೇದಾಂತ್ ಕಾಡಿಸ್ತಾ ಇದ್ದಾನೆ ನೋಡಿ ತುಂಬ. ಅವನು ವಾಯ್ಸ್ ಓವರ್ ಕೊಡೋದಕ್ಕೆ ಬಿಡೋದಿಲ್ಲ. ಇವತ್ತು ಸಂಡೇ, ಇವತ್ತು ಮನೇಲಿದ್ದೀನಿ, ಆಫೀಸ್ ರಜೆ ನಮ್ಮದು, ನಾವೆಲ್ಲ ಇವತ್ತು ಮನೇಲಿರ್ತೀವಿ. ಫುಲ್ ಡೇ ವ್ಲಾಗ್ನ ಮಾಡೋಣ ಅಂದ್ಕೊಂಡೆ ನಾನು, ಬಟ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ವಲ್ಲ ನೈಟಲ್ಲಿ, ಅದಕ್ಕೋಸ್ಕರ ಹಾಫ್ ಡೇದೇ ವಿಡಿಯೋನ. ಅಂದರೆ 10 ಓ ಕ್ಲಾಕ್ವರೆಗೂ ಮಾತ್ರ ನಾನು ಏನೆಲ್ಲ ಆಯ್ತಲ್ಲ ಅದನ್ನು ಮಾತ್ರ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಡೇ ಫುಲ್ದು ಡೇ ವ್ಲಾಗ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಬಟ್ 7 ಡೇಸ್ದು ನಾಳೆ ಏನು ಅಪ್ಲೋಡ್ ಮಾಡೋಣ, ನಾಳೆದು ನಾಳೆನೇ ಅಪ್ಲೋಡ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಇವತ್ತಿನ ವ್ಲಾಗ್ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಮಾರ್ನಿಂಗ್ 4 ಓ ಕ್ಲಾಕಿಂದ 10 ಓ ಕ್ಲಾಕ್ವರೆಗೂ, ಅಂದರೆ 10 AMವರೆಗೂ ನನ್ನ ವ್ಲಾಗ್ ಆಗಿರುತ್ತೆ ಇದು. ಇವತ್ತಿನ ಕಲರ್ ಬಂದುಬಿಟ್ಟು ಆರೆಂಜ್ ಕಲರ್ ಇತ್ತು. ಅಂದರೆ ಆರೆಂಜ್ ಕಲರ್ನ ವೇರ್ ಮಾಡೋದಿತ್ತು. ಸೊ ಸಿಂಪಲ್ಲಾಗಿ ಈ ಥರ ಆರೆಂಜ್ ಕಲರ್ ಪ್ಲೇನಲ್ಲಿತ್ತು. ಇದು ಎಲ್ಲೋ ಥರ ಕಾಣಿಸ್ತಾ ಇದೆ, ಬಟ್ ಆರೆಂಜ್ ಅದು ಕಲರ್ ಹಾಗೆ ಎಲ್ಲೋ ಶೇಡ್ ಥರ ಕಾಣಿಸ್ತಾ ಇದೆ, ಬಟ್ ಆರೆಂಜ್ ಕಲರ್ ಅದನ್ನೇ ವೇರ್ ಮಾಡಿದ್ದೀನಿ. ಕಾಟನ್ ಸ್ಯಾರಿ ತುಂಬ ಚೆನ್ನಾಗಿದೆ ಅದು. ಅದನ್ನು ತೊಗೊಂಡು ನಾನು ಆಲ್ಮೋಸ್ಟ್ ಆಲ್ 2.5 ಇಯರ್ ಆಯ್ತು ಅನಿಸುತ್ತೆ ಈ ಸ್ಯಾರಿ ತೊಗೊಂಡು. ತುಂಬ ಚೆನ್ನಾಗಿದೆ, ನನಗೆ ಫೇವ್ರೇಟ್ ಕೂಡ ಈ ಸ್ಯಾರಿ, ಆರೆಂಜ್ ಕಲರ್. ಆಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಪೂಜೆನೂ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ವ್ಲಾಗಲ್ಲಿ ನೋಡೇ ನೋಡಿರ್ತೀರ ಯಾವ ಥರ ಪೂಜೆ ಮಾಡ್ತೀನಿ ಅಂಥೇಳಿ. ಸೊ ಅದೇ ಥರನೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮನೇಲಿ ಪೂಜೆ ಮುಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿ ಹೂವೆಲ್ಲ ಆ ಹಳೆ ಹೂವೆಲ್ಲ ತೆಗೆದು ರಂಗೋಲಿ ಹಾಕಿ ನಾನು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ನಾನು ಎಲೆ ತೋರಿಸಿದ್ನಲ್ಲ, ಸೊ ಅದು ಮನಿ ಪ್ಲ್ಯಾಂಟ್ದು ಎಲ್ಲೋ ಅಂದರೆ ಅದು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ನಾನು ರೀಸೆಂಟಾಗಿ ತಂದಿರೋದು, ನನ್ನ ಶಾರ್ಟ್ಸಲ್ಲಿದೆ ಯಾವತ್ತು ತಂದಿರೋದು ಅಂತ ಹೇಳಿ. ಸ್ವಲ್ಪ ಯೆಲ್ಲೋ ಕಲರ್ ಆದರೆ ಎಲೆ ಅದನ್ನು ತೆಗೆದುಬಿಡ್ತೀನಿ ನಾನು. ಗ್ರೀನಾಗಿ ಇಡೋದಕ್ಕೆ ಇಷ್ಟಪಡ್ತೀನಿ ಮನಿ ಪ್ಲ್ಯಾಂಟ್ನ. ಸೊ ಆದ್ರೂ ಅದು ಸ್ವಲ್ಪ ದಿನ ಆದಮೇಲೆ ಉದುರುತ್ತೆ, ಬಟ್ ನಾನು ತೆಗೆದುಬಿಡ್ತೀನಿ. ಸ್ವಲ್ಪ ಎಲ್ಲೋ ಆದರೆ ಅದನ್ನು ತೆಗೆದು ಬಿಸಾಕ್ಬಿಡ್ತೀನಿ. ಸೊ ಚೆನ್ನಾಗಿ ಬೆಳೀತಾ ಇದೆ, ಅದೊಂದು ಖುಷಿ. ಮನಿ ಪ್ಲ್ಯಾಂಟ್ ನೋಡಿರ್ಬೋದು ನನ್ನ ವ್ಲಾಗಲ್ಲಿ. ನಾನು ನನ್ನ ದೇವರ ಮಂಟಪದ ಮೇಲೇ ನಾನು ಅದನ್ನು ಪ್ಲೇಸ್ ಮಾಡಿದ್ದೀನಿ, ಅಂದರೆ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಬೆಳೀತಾ ಇದೆ. ಅದು ನೀರಲ್ಲಿಟ್ಟರೂ ಬೆಳೆಯುತ್ತೆ, ಮಣ್ಣಲ್ಲಿಟ್ಟರೂ ಬೆಳೆಯುತ್ತೆ ಮನಿ ಪ್ಲ್ಯಾಂಟ್. ಬಟ್ ಅದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಜಾಸ್ತಿ ಅದು ಮಣ್ಣು ಹಾಕಿದರೆ ಒಣಗಲೂಬಾರ್ದು. ಸೊ ಮೀಡಿಯಮ್ ಆಗಿ ನಾವು ಅದನ್ನು ಮನಿ ಪ್ಲ್ಯಾಂಟ್ನ ಬೆಳೆಸಬೇಕಾಗುತ್ತೆ. 3 ದಿನಕ್ಕೊಂದು ಸಾರಿ ವಾಟ್ರ್ ಹಾಕಿ ಸಾಕು. ಡೈಲಿ ವಾಟ್ರ್ ಹಾಕೋದು ಬೇಡ ಮನಿ ಪ್ಲ್ಯಾಂಟಿಗೆ. ಜಾಸ್ತಿ ಮಣ್ಣಿದ್ದರೆ, ನೀರಿತ್ತಂದರೆ ನಾರ್ಮಲಾಗಿ ಇದ್ದೇ ಇರುತ್ತೆ. ಸ್ವಲ್ಪ ನೀರು ಚೇಂಜ್ ಮಾಡ್ಕೊಳ್ಳಿ. ಅದೇ ಇತ್ತಂದರೆ ಸ್ವಲ್ಪ ಸ್ಮೆಲ್ಲೆಲ್ಲ ಬಂದುಬಿಡುತ್ತೆ, ಅದನ್ನು ಚೇಂಜ್ ಮಾಡ್ಕೊತೀರಿ. ಫಟಾಫಟ್ ಅಂತ ಕೆಲಸ ಇದು, ಸಾರಿ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ನನ್ನ ಮಗ ತುಂಬ ಕಾಡ್ತಾ ಇದ್ದಾನೆ, ಎಳೀತಾ ಇದ್ದಾನೆ. ನೋಡಿ, ನನ್ನ ಮನಿ ಪ್ಲ್ಯಾಂಟ್ ಚೆನ್ನಾಗಿ ಬೆಳೆದಿದೆ. ಸೊ I am happy. ನನ್ನ ಮಗ ನೋಡಿ, ಮುಖ ನೋಡಿ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅವ್ನು ನೋಡಿ ನೋಡಿ ನಗ್ತಾ ಇದ್ದಾನೆ.
ಎಲ್ಲ ನಂದು ಮನೆ ಪೂಜೆದು ನಾನು ಫ್ರೆಶ್ ಅಪ್ ಆದೆ, ಎಲ್ಲ ಮುಗೀತು. ಸೊ ಅದನ್ನೊಂದು ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಅಂತ ಬಂತಂದರೆ ನಮ್ಮ ಸಿಸ್ಟರ್ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಆರತಿ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡ್ಲು ಅವಳು. ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳಿ ನಾವು ಹೊರಟ್ವಿ. ಒಂದು 5:15 ಆಗಿತ್ತು ನಾವು ಹೊರಟಾಗ. 5 ನಿಮಿಷನೂ ಆಗಲ್ಲ, ಅಲ್ಲೇ ಒಂದು 2 ನಿಮಿಷ ದಾರಿ ಅಷ್ಟೇ. ನಮ್ಮ ಮನೆ ಹತ್ರನೇ ಇದೆ ಈ ದೇವಸ್ಥಾನ. ಇದ್ರ ಮುಂದೆ ಹಾಗೆ ಮುಂದ್ಗಡೆ ಹೋದರೆ ನಮ್ಮದು ಆಫೀಸ್ ಇದೆ, ಅಲ್ಲೇ ಹತ್ರನೇ ಇದೆ, ಎರಡು ಹತ್ರನೇ ಇದೆ. ನಮ್ಮ ಆಫೀಸ್ ಹತ್ರನೇ ನಮ್ಮದು ಬನ್ನಿ ಮರದ ದೇವಸ್ಥಾನ ಇರೋದು. ಅಲ್ಲಿ ಬಂತು ಅಂತಂದರೆ ಸ್ವಲ್ಪ ಕಡಿಮೆನೇ ಇತ್ತು ರಶ್, ಅಷ್ಟೊಂದು ರಶ್ ಇರಲಿಲ್ಲ. ಅದಕ್ಕಂತಲೇ ಇವತ್ತು ಬನ್ನಿ ಮರನ ಮುಟ್ಟಿ ನಾನು ಪೂಜೆ ಮಾಡೋ ಒಂದು ಅದೃಷ್ಟ ಸಿಕ್ತನ್ಸುತ್ತೆ. ರಶ್ ಇದ್ದರೆ ನನಗೆ ಮುಟ್ಟಿ ಪೂಜೆ ಮಾಡೋಕ್ಕಾಗಲ್ಲ, ಆ ಕಡೆ ಎಲ್ಲ ಫುಲ್ ರಶ್ ಇರುತ್ತೆ. ಈ ಕಡೆ ಬಂದು ನಾವು ಅದೇನು ಕಬ್ಬಿಣದ್ದು ಇದು ಕಟ್ಟಿದಾರಲ್ವ, ಸೊ ಅದಕ್ಕೆ ಪೂಜೆ ಮಾಡಬೇಕಾಗತ್ತೆ. ಇವತ್ತು ರಶ್ ಇರದೇ ಇರೋ ಕಾರಣಕ್ಕೆ ಬನ್ನಿ ಮರನ ಯಾವಾಗಲೂ ನಾವು ಕೈಯಿಂದ ನಾವು ಮುಖ ಹೇಗೆ ತೊಳೆದು ಪೂಜೆ ಮಾಡ್ತೀವಲ್ಲ, ಆ ಥರ ತೊಳೆದಂದರೆ ಸ್ವಲ್ಪ ನೀರು ಇದು ಮಾಡ್ಬೇಕು. ಬೇರೆಯವರು ಪೂಜೆ ಮಾಡಿರ್ತಾರೆ, ನೀರನ್ನ ದಬ ದಬ ಅಂತ ಸುರುವೋದು, ಸುರುವಿ ಅದಕ್ಕೆ ಪೂಜೆ ಮಾಡೋದು ಅದೆಲ್ಲ ಮಾಡೋದು ಸರಿ ಅಲ್ಲ. ಸಾಕು ಸ್ವಲ್ಪ ನೀರನ್ನು ತುಂಬಿದ ಕೊಡದಿಂದ ನೀರು ಏನು ತೊಗೊಂಡೋಗಿರ್ತೀವಲ್ಲ, ಸ್ವಲ್ಪ ಮುಖಕ್ಕಷ್ಟೇ ನಾವು ತೊಳೆದು ತೊಳೆದು ಅರಿಶಿನ ಕುಂಕುಮ ಕೊಟ್ಟು ಪೂಜೆ ಮುಗಿಸ್ಕೊಂಡು ಬರಬೇಕಾಗತ್ತೆ. ಅದೆಲ್ಲ ಮತ್ತು ಅದೆಲ್ಲ ಮುಗಿಸ್ಕೊಂಡು ಆಂಜನೇಯ ಟೆಂಪಲ್ಗೆ ಹೋಗಿ ವಾಪಸ್ ಮನೆಗೆ ಬಂದು ಹಾಲು ಕಾಸಕ್ಕಿಟ್ವಿ. ಹಾಲು ಕಾಸಕ್ಕಿಟ್ಟು ಈ ಕಡೆ ಪಡ್ಡಿಗೆ ಅಂಥೇಳಿ ನಮ್ಮ ಮಮ್ಮಿ ನಿನ್ನೆನೇ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನು ಹಾಕಿರಲಿಲ್ಲ ಆ್ಯಕ್ಚುಲಿ, ನಮ್ಮ ಮಮ್ಮಿ ರೆಡಿ ಮಾಡಿಟ್ಟಿದ್ರು. ಪಡ್ಡನ್ನು ಪಡ್ಡು ಮಾಡ್ಕೊಂಡು ತಿನ್ಬೇಕಂತ ಹೇಳಿ ಒಂದು ವಾರನೇ ಆಯ್ತು ಅನಿಸುತ್ತೆ. ನನ್ನ ಮಕ್ಕಳು ಸ್ಕೂಲ್ಗೆ ರಜೆ ಇರೋದ್ರಿಂದ ಪಡ್ಡು ಇಡ್ಲಿ ಮಾಡಿರಲಿಲ್ಲ ನಾವು. ಸೊ ಇವತ್ತು ಸಂಡೇ ಸ್ಪೆಷಲ್ಲಾಗಿ ಏನಾದರೂ ತಿನ್ನೋಣ ಅಂಥೇಳಿ ಮಾಡಿ ಸ್ವಲ್ಪ ನೀರು ತರೋದಕ್ಕಂತ ಮೇಲೆ ಹೋಗಿ ಸ್ವಲ್ಪ ವೆದರ್ನ ಫೀಲ್ ಮಾಡಿ ವಾಪಸ್ ರಿಟರ್ನ್ ಬಂದು ಪಡ್ಡಿಗಂತ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಬಟ್ ಪಡ್ಡು ಚಟ್ನಿ ನಾನು ಮಾಡಲಿಲ್ಲ. ಅಷ್ಟೊತ್ತಿಗೆ ನನಗೆ APMCಗೆ ಹೋಗಿ ಬರಬೇಕಾಗಿ ಬಂತು. APMC ಅಂತಂದರೆ ನಾವು ಮಾರ್ಕೆಟ್ಟಿಗೆ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು. ತರಕಾರಿ, ಕೊತ್ತಂಬರಿ, ಕರಿಬೇವು ಸ್ವಲ್ಪ ಫ್ರೆಶ್ಶಾಗಿ ಸಿಗುತ್ತೆ. APMC ಅಂತಂದರೆ ಎಲ್ಲ ಇವಾಗ ತರಕಾರಿ ಅಂಗಡಿಗಳಲ್ಲಿ ಏನಿರ್ತಾರಲ್ಲ ಅವರು ಹೋಲ್ಸೇಲರ್ ಹತ್ರ ಏನು ಪರ್ಚೇಸ್ ಮಾಡ್ತಾರಲ್ಲ ಆ ಥರ APMC ಬಲ್ಕಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಿ ಜಾಸ್ತಿ ಒಂದೊಂದು ಎರಡೆರಡು ಮೂರು ಮೂರು ಪೀಸ್ ತೊಗೊಂಡ್ರೆ ನಮಗೆ ಅಷ್ಟು ವರ್ಕೌಟ್ ಆಗಲ್ಲ. ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಇದ್ದರೆ ಮಾತ್ರನೇ ಇಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ಬಟ್ ನನಗೆ ಹೆಲ್ಪ್ ಆಗಲ್ಲ, ನಾನು ಕಡಿಮೆನೇ ತೊಗೊಳ್ಳೋದು. ಯಾಕಂದರೆ ಫ್ರೆಶ್ಶಾಗಿ ಸಿಗುತ್ತೆ ಅಂತ ಹೇಳಿ ನಾನು ಅಲ್ಲಿಗೆ ಹೋಗಿ ತೊಗೊಂಡು ಬರ್ತೀನಿ ಅಷ್ಟೇ.
ತೊಗೊಂಡು ಬಂದ್ವಿ. ಸೊ 8:30, 9 o'clock ಅನ್ನೋಷ್ಟರಲ್ಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ಕಾಯಿ ತುಂಬ ಇತ್ತು ಮನೇಲಿ, ಅದನ್ನು ಸುಲಿಸಿರಲೇ ಇರಲಿಲ್ಲ, ಅದಾಗಲೇ ಗಟ್ಟಿ ಥರ ಆಗಿಬಿಟ್ಟಿತ್ತು. ಸೊ ಅದನ್ನು ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಎಲ್ಲ ಕಾಯಿನೆಲ್ಲ ಸುಲಿಸಿಟ್ಟು ಅಷ್ಟೊತ್ತಿಗೆ ಜನಗಣತಿಯವರು ಬಂದಿದ್ದರು. ಅವ್ರಿಗೂ ಕೂಡ ಎಲ್ಲ ಡೀಟೇಲ್ಸ್ ಕೊಟ್ಟು ಈ ಕಡೆ ನಮ್ಮ ಮಮ್ಮಿ ನಾಷ್ಟ ರೆಡಿ ಮಾಡಿದರು. ನಾ ಟಿವಿ ನೋಡ್ತಾ ನಾಷ್ಟ ಮಾಡಿದ್ವಿ. ನಾನು, ನಮ್ಮ ಮಕ್ಕಳು, ನಮ್ಮ ಸಿಸ್ಟರ್ಸ್, ನಮ್ಮ ಮಮ್ಮಿ ಎಲ್ಲರೂ ಕೂತ್ಕೊಂಡು ನಾಷ್ಟ ಮಾಡಿದ್ವಿ. ಸೊ ಇದಾಗಿತ್ತು ನನ್ನ 7ನೇ ದಿನದ ವ್ಲಾಗ್. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆಯಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.